ಶ್ರೀನಿವಾಸಪುರ ತಾಲೂಕಿನ ನಲ್ಲಪ್ಪಲ್ಲಿ ಓಬೇನಹಳ್ಳಿ ಸಂಪರ್ಕ ರಸ್ತೆ ಈಗ ಮತ್ತೊಮ್ಮೆ ಸುಗಮ ಸಂಚಾರಕ್ಕೆ ಸಿದ್ಧವಾಗಿದೆ ರಸ್ತೆಯ ಎರಡೂ ಬದಿಗಳಲ್ಲೂ ಯಥೇಚ್ಛವಾಗಿ ಬೆಳೆದಿದ್ದ ಗಿಡಗಳು ವಾಹನ ಸವಾರರಿಗೆ ತೀವ್ರ ತೊಂದರೆ ಉಂಟು ಮಾಡುತ್ತಿದ್ದವು ವಿಶೇಷವಾಗಿ ದೊಡ್ಡ ವಾಹನಗಳು ಎದುರಾಗಿ ಬಂದಾಗ ದ್ವಿಚಕ್ರ ವಾಹನ ಸವಾರರು ಬದಿಗೆ ಸರಿಯುವ ಸಂದರ್ಭಗಳಲ್ಲಿ ಎದ್ದು ಬೀಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿತ್ತು ಸಣ್ಣ ಪುಟ್ಟ ಅಪಘಾತಗಳು ಸಂಭವಿಸಿದ್ದರಿಂದ ಗ್ರಾಮಸ್ಥರು ಆತಂಕಗೊಂಡಿದ್ದರು ಈ ರಸ್ತೆ ಓಬೇನಹಳ್ಳಿ ನಲ್ಲಪ್ಪಲ್ಲಿ ಮಾತ್ರವಲ್ಲದೆ ಹೆಬ್ಬಟಾ ಮೀಸಗಾನಹಳ್ಳಿ ಸೇರಿದಂತೆ ನಾಲ್ಕೈದು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಮಾರ್ಗ ಸಾರ್ವಜನಿಕರ ಸುರಕ್ಷತೆ ಮುಖ್ಯ ದೃಷ್ಟಿಯಿಂದ ಎಬಟ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆನಂದರವರು ಸ್ವತಃ ಮುಂದಾಗಿ ಜೆ ನೆರವಿನಿಂದ ರಸ್ತೆಗೆ ಆವರಿಸಿದ್ದ ಗಿಡಗಂಟೆಗಳನ್ನು ತೆರವುಗೊಳಿಸುವ ಕಾರ್ಯಕ್ಕೆ ಚಾಲನೆಯನ್ನು ನೀಡಿದರು ತೆರವು ಕಾರ್ಯದ ವೇಳೆ ಮಾತನಾಡಿದ ಸದಸ್ಯ ಆನಂದ್ ಅವರು ರಸ್ತೆ ಬದಿಯ ಗಿಡಗಳು ಸಂಚಾರಕ್ಕೆ ತೀವ್ರ ಅಡ್ಡಿಯಾಗಿ ಗ್ರಾಮಸ್ಥರು ಹಲವು ಬಾರಿ ಮನವಿ ಮಾಡಿದ್ದರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರ ಸಹಕಾರದಿಂದ ಸಾರ್ವಜನಿಕರ ಹಿತಕ್ಕಾಗಿ ಈ ಕಾರ್ಯಾಚರಣೆ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು ಸದಸ್ಯರ ಈ ಕ್ರಮದಿಂದ ಗ್ರಾಮಸ್ಥರು ಸ್ಪಷ್ಟವಾಗಿ ನೆಮ್ಮದಿ ವ್ಯಕ್ತಪಡಿಸಿದ್ದು ಈಗ ರಸ್ತೆ ಸಂಚಾರ ಮತ್ತಷ್ಟು ಸುರಕ್ಷಿತ ಹಾಗೂ ಸುಗಮವಾಗಿದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಪುಟ ಗ್ರಾಮದಿಂದ ಹಿಡಿದು ಮೀಸಗಾನಹಳ್ಳಿ ಗ್ರಾಮ ತನಕ ಇದು ಶ್ರೀನಿವಾಸಪುರದಿಂದ ಜಡೇರಿವರೆಗೂ ಮುಖ್ಯ ರಸ್ತೆ ಎಲ್ಲ ಒಂದು ನಾಲ್ಕೈದು ಹಳ್ಳಿಗಳಿಗಿದೆ ಸಂಪರ್ಕ ರಸ್ತೆ ಈ ಸಂಪರ್ಕ ರಸ್ತೆಯಲ್ಲಿ ಇಲ್ಲಿ ಶ್ರೀನಿವಾಸಪುರ ಪುರಸಭೆಗೆ ಸೇರಿದ ನಲಪಲ್ಲಿ ಇದರಿಂದ ಗ್ರಾಮದಿಂದ ಹಿಡಿದು ಓಬೆನಹಳ್ಳಿ ತನಕ ಇವತ್ತು ರಸ್ತೆ ಬದಿ ಎರಡು ಕಡೆನೂ ಹಿಡುಗಂಟಿಗಳನ್ನ ಶುರು ಮಾಡೋಂಥ ಜಂಗಲ್ ಕ್ಲೀನಿಂಗ್ ಕೆಲಸನ ಇವತ್ತು ಗ್ರಾಮ ಪಂಚಾಯತಿ ವತಿಯಿಂದ ನಾವು ಹಮ್ಮಿಕೊಂಡಿದ್ದೀವಿ ಈ ಗ್ರಾಮ ಈ ಗ್ರಾಮಗಳಿಗೆ ಓಡಾಡೋ ಜನ ತುಂಬ ತುಂಬ ದಿನ ಸುಮಾರು ದಿನದಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಹಿಡುಗಂಟಿಗಳೆಲ್ಲ ರಸ್ತೆ ಪೂರ್ತಿ ಕವರ್ ಮಾಡಿಬಿಟ್ಟಿದೆ ವಾಹನಗಳು ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ಅಪಘಾತಗಳು ಸಂಭವಿಸುವ ಥರ ಇದೆ ಅಂತ ಹೇಳ್ಬಿಟ್ಟು ಹಂಗಾಗಿ ಅಧ್ಯಕ್ಷರ ಗಮನಕ್ಕೆ ಮತ್ತು ಬಿಡಿ ಒಗಳ ಗಮನಕ್ಕೆ ತಂದಿದ್ವಿ ಅದರ ಪ್ರಕಾರ ಇವತ್ತು ಕಾಮಗಾರಿ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿ ಇವತ್ತು ಬೆಳಿಗ್ಗೆಯಿಂದ ಬಿಟ್ಟು ಕುತ್ಬಿಟ್ಟು ಹಿಡುಗಂಟೆಗಳಲ್ಲಿ ತೆರವು ಕೆಲಸ ಮಾಡ್ತಾ ಇದ್ವಿ ಸಂಜೆ ಒಳಗಡೆ ಪೂರ್ತಿಯಾಗಿ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಅನುಕೂಲ ಆಗ್ತದೆ